ಅಣ್ಣ ಕುತ್ಕೋ ಕುತ್ಕೋ ಕುತ್ಕೋ.
ಗೊಟ್ಯಾ.
ಏ ಆಫ್ ಮಾಡಿ. ಅಪ್ಪ ಎಲ್ಲ ಒಂದೇ ಥರ ಮಾತಾಡ್ರಿ. ಆಯ್ತದ ಗೀತದೆ ಕಮ್ಮಿ ಬಿಡ್ರಿ ಅವೆಲ್ಲ ಅಂದ್ರೆ ಅವ್ರು ನಮ್ಮನ್ನ ಒಂಥರ ಅಂತಾರೆ. ಎಲ್ಲರೂ ಆಫು ಆಫೇ. ಹಾಂ ಬ್ರದರ್ ಆಫ್ ಮಾಡಿ, ಆಗಲ್ಲ, ಬರಲ್ಲ ಇದು. ಏಯ್ ಶಾರುಖ್ ಖಾನ್ ಮುಂದೆ ನೋಡ್ಕೊಂಡು ಓಡಾಡ್ರಿ. ಹಾಂ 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 ನೋಡ್ದ ನೀನು? ಏ ಹಿಂದ್ಗಡೆ ಎರಡು ಚೇರ್ ಹಾಕಿ ಕೊಡ್ಬೇಕು ನಿಮಗೆ. ಪ್ರಧಾನ ಮಂತ್ರಿ ಬಿಟ್ರೆ ದೂರದಿಂದ ಶೂಟ್ ಮಾಡ್ತೀರಾ, ಇವ್ರು ಬಂದ್ರೆ ಇಲ್ಲಿಂದಾನೇ ಮಾಡ್ತೀರಾ. ಅಣ್ಣ ಕುತ್ಕೋ ಕುತ್ಕೋ ಕುತ್ಕೋ.
ಗೊಟ್ಯಾ.
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ಏ ಆಫ್ ಮಾಡಿ. ಅಪ್ಪ ಎಲ್ಲ ಒಂದೇ ಥರ ಮಾತಾಡ್ರಿ. ಆಯ್ತದ ಗೀತದೆ ಕಮ್ಮಿ ಬಿಡ್ರಿ ಅವೆಲ್ಲ ಅಂದ್ರೆ ಅವ್ರು ನಮ್ಮನ್ನ ಒಂಥರ ಅಂತಾರೆ. ಎಲ್ಲರೂ ಆಫು ಆಫೇ. ಹಾಂ ಬ್ರದರ್ ಆಫ್ ಮಾಡಿ, ಆಗಲ್ಲ, ಬರಲ್ಲ ಇದು. ಏಯ್ ಶಾರುಖ್ ಖಾನ್ ಮುಂದೆ ನೋಡ್ಕೊಂಡು ಓಡಾಡ್ರಿ. ಹಾಂ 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 ನೋಡ್ದ ನೀನು? ಏ ಹಿಂದ್ಗಡೆ ಎರಡು ಚೇರ್ ಹಾಕಿ ಕೊಡ್ಬೇಕು ನಿಮಗೆ. ಪ್ರಧಾನ ಮಂತ್ರಿ ಬಿಟ್ರೆ ದೂರದಿಂದ ಶೂಟ್ ಮಾಡ್ತೀರಾ, ಇವ್ರು ಬಂದ್ರೆ ಇಲ್ಲಿಂದಾನೇ ಮಾಡ್ತೀರಾ.